ಬೇಕೇ ಬೇಕು, ಬೇಕೇ ಬೇಕು.
ಎಲ್ರಿಗೂ ವಿಷಯ ಗೊತ್ತಿರಲಿಲ್ಲ. ಎಲೆಕ್ಷನ್ ಬಂದಾಗ ಊರಿನವರೆಲ್ಲ ಸೇರಿ ದೇವಸ್ಥಾನದ ಹತ್ರ ಪಂಚಾಯತಿ ಮಾಡಿ, ನೋಡಪ್ಪ ಈ ಥರ ಸತ್ಯಮ್ಮ ದೇವಸ್ಥಾನದ ಹತ್ರ ಪಂಚಾಯತಿ ಮಾಡಿದ್ರಿ, ಈಗ ಏನಪ್ಪ ಈಗ ನಾವು ಹೋಗಿ ಎಲ್ಲರೂ ಅಮ್ಮನಲ್ಲೂರಿಗೆ ಓಟ್ ಹಾಕೋದ ಅಥವಾ ಈಗ ಏನು ಮಾಡೋದು ಅಂತ ಕೇಳಿದಾಗ ನಮ್ಮೂರ ಹಿರಿಯರು ಯುವಕರು ಎಲ್ಲರೂ ಕೂಡ ಸಹಮತದಿಂದ ನಮ್ಮ ಬೂತನ್ನು ನಮ್ಮೂರಿಗೆ ಮತಗಟ್ಟೆಯನ್ನು ನಮ್ಮೂರಿಗೆ ಕೊಡಬೇಕು, ಇಲ್ಲಾಂದರೆ ನಾವು ಮತದಾನ ಮಾಡೋಕ್ಕೆ ಹೋಗೋದೇ ಬೇಡ ಅಂತ ಎಲ್ಲರೂ ತೀರ್ಮಾನ ಮಾಡಿ ಅದನ್ನು ನಾವು ಇವಾಗ ನಮ್ಮೂರಿನಲ್ಲಿ ಯಾರೂ ಕೂಡ ಬಹಿಷ್ಕಾರ ಅಂತಂತಂದರೆ ಎಲೆಕ್ಷನ್ ಅವ್ರು ಕೂಡ ಓಟ್ ಕೇಳೋಕ್ಕೆ ಬರಬಾರ್ದು ಅನ್ನೋ ಉದ್ದೇಶದಿಂದ ನಾವು ಬೇರೆ ಉದ್ದೇಶ ಇಲ್ಲ ನಮಗೆ. ಬಹಿಷ್ಕಾರ ಆಗಿದಾಗ ಅಧಿಕಾರಿಗಳಿಗೂ ಮತ್ತು ಎಲೆಕ್ಷನ್ ಅವ್ರಿಗೂ ಗೊತ್ತಾಗಲಿ ಅನ್ನೋ ಉದ್ದೇಶದಿಂದ ನಾವು ಬ್ಯಾನರ್ ಕಟ್ಟಿ ನಾವೆಲ್ಲ ಒಗ್ಗಟ್ಟಿಂದ ನಮಗೆ ನಮ್ಮೂರಲ್ಲೇ ಮತಗಟ್ಟೆಯನ್ನು ಕೊಡಬೇಕಂತ ನಮ್ಮಲ್ಲಿ ಈಗಲೂ ಮನವಿ ಮಾಡ್ತಾ ಇದ್ರಿ. ಈಗ
ಮಾಡಂಗಿಲ್ಲ. ನಮ್ಮೂರಿನಲ್ಲಿ ಯಾರು ಬರಬಾರ್ದು ಅಂತ ತೀರ್ಮಾನ ಮಾ ಎಲ್ಲ ಊರಿನವರೆಲ್ಲ ಸೇರಿ ತೀರ್ಮಾನ ಮಾಡಿದ್ದೀವಿ. ಅದು ದಯವಿಟ್ಟು ಯಾರು ಬರೋದು ಬೇಡ, ನಾವು ಇಲ್ಲಿ ಹೋಗೋದು ಬೇಡ ಅಂತ ತೀರ್ಮಾನ ಮಾಡಿದ್ವಿ.
ಯಾವುದೇ ಪಕ್ಷದ
ಯಾವುದೇ ಪಕ್ಷಕ್ಕೆ ಹೋಗೋದಿಲ್ಲ, ಪಕ್ಷ ಯಾವುದೇ ಪಕ್ಷದವ್ರು ಬರಂಗಿಲ್ಲ,
ಹ್ಮ್ ಹ್ಮ್ ಹ್ಮ್
ಯಾವುದೇ ಪಕ್ಷದವ್ರು ನಮ್ಮ ಗ್ರಾಮಕ್ಕೆ ಬರಂಗಿಲ್ಲ. ನಾವು ಯಾವುದೇ ಪಕ್ಷದವ್ರಿಗೆ ಪರವಾಗಿ ಹೋಗಂಗಿಲ್ಲ ಅಂತ ತೀರ್ಮಾನ ಮಾಡಿದ್ವಿ. ನಮ್ಮ ಮತಗಟ್ಟೆ ನಮಗೆ ಉಳಿಸ್ಕೊಟ್ರೆ ಅವ್ರಿಗೆ ಇಷ್ಟಕ್ಕೆ ಬಂದವ್ರು ಓಟ್ ಹಾಕ್ಬೋದು. ನಾವು ಅದ್ರ ಬಗ್ಗೆ ನಾವು ನಿರ್ಬಂಧ ಮಾಡೋದಿಲ್ಲ. ಅದನ್ನು ದಯವಿಟ್ಟು ನಡೆಸ್ಕೊಡ್ಬೇಕಂತ ನಾವು ನಿಮ್ಮಲ್ಲಿ ಕೋರ್ಕೊಡ್ತಾ ಇದ್ದೀವಿ.
ಯಾರು ಬಂದ್ರೆ.
ಬೇಕು, ಬೇಕೇ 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 ಬೇಕು.